ನಮಸ್ತೆ ವೀಕ್ಷಕರೇ, welcome to M C Creations YouTube channel.
ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನಿವತ್ತು ನಿಮಗೆ ತೋರ್ಸೋಕ್ಕೆ ಹೊರಟಿರೋಂಥದ್ದು aquarium tunnel view. So ಯಾರ್ಯಾರು ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ ಇದ್ದೀರಾ, ಸೊ ಇದನ್ನು ಮಿಸ್ ಮಾಡದೆ ವಿಸಿಟ್ ಮಾಡಿ. ಸೊ ಅಡ್ರೆಸ್ ಎಲ್ಲಿ ಅಂತ ನಾವು ವೀಡಿಯೋ ಪೂರ್ತಿ ನೋಡಿದ್ರೆ ಲಾಸ್ಟ್ ಕೊನೆಯಲ್ಲಿ ತಿಳಿಸ್ತೇನೆ. ಸೊ ನೋಡ್ತಾ ಇರ್ಬೋದು, ನಾನಾ ವಿಧವಾದಂತಹ ಫಿಶ್ಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ನೋಡ್ತಾ ಹೋಗ್ಬೋದು. ಅಂದರೆ ನಿಮಗೆ ಏನಾದ್ರು ಈ ಫಿಶ್ಗಳ ಹೆಸರು ಗೊತ್ತಿದ್ದರೆ ತಿಳಿಸ್ಕೊಡಿ, ನನಗೆ ಅಷ್ಟೊಂದೇನು ಮಾಹಿತಿ ಇಲ್ಲ. ಸೊ ನಮ್ಮ ವೈಫ್ ಇದನ್ನು ನೋಡಿ ತುಂಬ ಖುಷಿಪಟ್ಟರು. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿಯೊಂದಿಗೆ ಬರ್ಬೋದು. ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಎಂಟ್ರಿ ಫೀಸ್ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ನಾನಾ ವಿಧವಾದಂತಹ ಫಿಶ್ಗಳನ್ನ ಈ ಟನಲ್ ವ್ಯೂನಲ್ಲಿ ನೀವು ನೋಡ್ಬೋದು. ಇದು ಒಂದು ಅಂಡರ್ ವಾಟರ್ ವ್ಯೂ. ಸೊ ಅದ್ಭುತವಾಗಿದೆ, ನೋಡ್ತಾ ಇರ್ಬೋದು. ಸೊ ಇಲ್ಲಿಂದ ಹೋಗಿ ಮುಂದೆ ಬರ್ತಾ ಇದ್ದರೆ ನಿಮಗೆ ಒಂದು ಅದ್ಭುತವಾದ ಅಂಡರ್ ವಾಟರ್ ಟನಲ್ ವ್ಯೂ ಕಾಣಸಿಗುತ್ತದೆ. ಸೊ ನೋಡ್ತಾ ಇರ್ಬೋದು, ಮೇಲೆ ಕೆಳಗೆ ಎಡಕ್ಕೆ ಬಲಕ್ಕೆ ಎಲ್ಲಿ ನೋಡಿದ್ರು ಫಿಶ್ಗಳು. ಸೊ ಇದೊಂದು ಅದ್ಭುತವಾದ ವ್ಯೂ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನಾ ವಿಧವಾದ ಶಾರ್ಕ್ಗಳಿರ್ಬೋದು, ಸೊ ಬೇರೆ ಬೇರೆ ರೀತಿಯಂತಹ ಫಿಶ್ಗಳನ್ನ ನಾವಿಲ್ಲಿ ನೋಡ್ಬೋದು. ಸೊ ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಫಿಶ್ಗಳೆಲ್ಲ ಗುಡ್ಡೆ ಹಾಕೊಂಡು ಒಂದೇ ಕಡೆ ಮಲ್ಕೊಂಡಿದ್ದಾವೆ. ಸೊ ಹಾಗೆ ಮುಂದೆ ಬಂದರೆ ಶಾರ್ಕ್ ಫಿಶ್ಗಳಿದ್ದಾವೆ. ಸೊ ಹಾಗೆ ಮುಂದೆ ಬಂದರೆ ಶಾಪಿಂಗ್ ಸೆಂಟರ್ಸ್ ಎಲ್ಲ ಇದೆ. ಸೊ ನಮ್ಮ ವೈಫ್ ಒಂದು ಶಾಪಿಂಗ್ ಮಾಡಿಕೊಂಡ್ಲು, ಏನು ಬೇಕು ಅಂತ ನೋಡಿ. ಸೊ ನೀವು ಕೂಡ ಇಲ್ಲಿಗೆ ಬಂದರೆ ಶಾಪಿಂಗ್ ಮಾಡಬಹುದು. ಸೊ ನೋಡ್ತಾ ಇದ್ದೀರಲ್ವ, ನಾನಾ ಥರದ ಗಿಫ್ಟ್ ಶಾಪ್ಗಳಿರ್ಬೋದು, ಜ್ಯುವೆಲರ್ಸ್ ಇರ್ಬೋದು, ಕಿವಿ ಓಲೆಗಳಿರ್ಬೋದು, ಪ್ಲೇಟ್ಸ್ ಇರ್ಬೋದು, ನಾನಾ ಥರದ ಉಪ್ಪಿನಕಾಯಿಗಳಿರ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ. ಸೊ ಎಲ್ಲ ಥರದ ಉಪ್ಪಿನಕಾಯಿ, ರಾಜಸ್ಥಾನ್ ಉಪ್ಪಿನಕಾಯಿ ಸಿಗುತ್ತೆ. ಹಾಗೆ ಶೂಸು, ಹಾಗೆ ಒಂದು ಮಿನಿ ಝೂ ಥರ ಮಾಡಿದ್ದಾರೆ. ಸೊ ನಾವು ಬ್ಯಾಕ್ಗ್ರೌಂಡಲ್ಲಿ ಬೇಕಾದ್ರೆ ಸೌಂಡ್ ಕೇಳ್ಬೋದು ನಿಮಗೆ. ಒಂದಷ್ಟು ಪ್ರಾಣಿಗಳನ್ನ ಇಟ್ಟು ಒಂದು ಝೂ ಸೆಟಪ್ ಮಾಡಿದ್ದಾರೆ.
ತೋರ್ಸಂಗೆ.
ಸೊ ಇದನ್ನು ಕೂಡ ನೀವು ರಿಯಲ್ ಆಗಿ ನೋಡಬಹುದು. ನೋಡ್ತಾ ಇರ್ಬೋದು, ಆನೆ ಸೊಂಡೆ ಎತ್ತಾ ಇದೆ, ಕೂಗ್ತಾ ಇದೆ ಆ ಕಡೆ ಸಿಂಹ.
ಹ್ಮ್, ನೋಡ್ತಾ ಇರ್ಬೋದು, ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಸೆಟಪ್ ಮಾಡಿದ್ದಾರೆ, ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಮುಂದೆ ಬಂದರೆ three D view photo setup ಮಾಡಿದ್ದಾರೆ. ಸೊ ಅದ್ರ ಜೊತೆ ಕೂಡ ನೀವು ಫೋಟೋನ ತಗೋಬಹುದು. ಸೊ ನೋಡ್ತಾ ಇರ್ಬೋದು, ನಾನು ಒಂದಿಷ್ಟು ಫೋಟೋ ಹಾಕಿದ್ದೀನಿ. ಹಾಗೆ aquarium ಸೆಟಪ್ ಕೂಡ ಇರುತ್ತೆ. ಅಕ್ವೇರಿಯಂಗೆ ಬೇಕಾದಂತಹ ಐಟಮ್ಸ್ ಒಂದು ಸಿಗುತ್ತೆ. ಹಾಗೆ ಮುಂದೆ ಬಂದರೆ ಹಾಗೆ ಒಂದಷ್ಟು ಗೇಮ್ಸ್ ಇದೆ. ಮಕ್ಕಳಿಗೆ ಮಕ್ಕಳು ಕರ್ಕೊಂಬಂದರೆ ಮಕ್ಕಳ ಜೊತೆ ಎಂಜಾಯ್ ಮಾಡ್ಬೋದು ನೀವು ಇಲ್ಲಿ. ಹಾಗೆ ನೋಡ್ತಾ ಇರ್ಬೋದು, ನಾನಾ ತರಹದ ಗೇಮ್ಸ್ ಇದೆ. ಸೊ ನೀವು ಕೂಡ ಇಲ್ಲಿ ಬಂದು ಒಮ್ಮೆ ವಿಸಿಟ್ ಮಾಡಬಹುದು. ಸೊ ಇದಾಗಿತ್ತು ನಮ್ಮ ಇಂದಿನ ವಿಡಿಯೋ. ಸೊ ನಾವು ಹೋಗಿದ್ದು ಸ್ವಲ್ಪ ಕೊನೆ ಇನ್ನೇನು ಕ್ಲೋಸ್ ಆಗ್ತಿದೆ ಅನ್ನೋ ಟೈಮಲ್ಲಿ ನಾವು ಹೋಗಿದ್ದು. ಸೊ ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದರು. ಸೊ ಈ ಇದು ನಡೀತಾ ಇರೋವಂಥದ್ದು ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರ ಸಿಂಗಸಂದ್ರದಲ್ಲಿ ಮಧುರಾ ಗಾರ್ಮೆಂಟ್ಸ್ ಅಂತ ಇದೆ, ಅಲ್ಲಿ ನಡೀತಾ ಇರುವಂಥದ್ದು. ಸೊ ನೀವು ಕೂಡ ನಿಮ್ಮ ಕುಟುಂಬದೊಂದಿಗೆ ಇಲ್ಲಿಗೆ ಮಿಸ್ ಮಾಡದೆ ವಿಸಿಟ್ ಮಾಡಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಕಾಯ್ತಾ ಇರಿ. ಧನ್ಯವಾದಗಳು ಗೆಳೆಯರೇ.